ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ರಾಜ್ಯದ ಜನತೆಗೆ ದಿನನಿತ್ಯ ತಲೆನೋವಾಗಿರ್ತಕ್ಕಂಥದ್ದು ಈ ಬರೇ ಒಳಜಗಳ, ಅವರನ್ನು ಇವರು ಇವ್ರನ್ನ ಅವ್ರು ನಿಲ್ಸೋದು. ಈಗ ಗ್ಯಾರಂಟಿದಾಯಿತು, ಲೂಟಿ ಹೊಡೆದ್ರು ಅವರು ಇವರೆಲ್ಲ ಆಯಿತು. ಈಗ ಆರ್ ಎಸ್ ಎಸ್ ಅನ್ನೋದನ್ನು ಮುಂದಕ್ಕೆ ತಂದು ಇಟ್ಕೊಂಡಿದ್ದಾರೆ. ಇವಾಗ ಈಗ ಆರ್ ಎಸ್ ಎಸ್ ಇಂದು ಸುದ್ದಿ ಸದ್ದು ಮಾಡ್ತೈತೆ. ಏನಪ್ಪ ಅಂದರೆ ಪಥ ಸಂಚಲನ ಮಾಡುವ ವಿಚಾರವಾಗಿ ಒಂದು ಕಾಕಿ ನಿಕ್ಕರು ಅಥವಾ ಕಾಕಿ ಪ್ಯಾಂಟ್, ಒಂದು ಟೋಪಿ, ಒಂದು ಬಿಳಿ ಶರ್ಟು, ಕೈಯಲ್ಲೊಂದು ದೊಣ್ಣೆ. ಈ ಕೈಯಲ್ಲೊಂದು ದೊಣ್ಣೆ, ಟೋಪಿ, ಬಿಳಿ ಶರ್ಟು, ಕಾಕಿ ಪ್ಯಾಂಟ್ ಹಾಕ್ಕೊಂಡು ಇವರು ಪಥ ಸಂಚಲನ ಮಾಡ ಉದ್ದೇಶ ಏನು ಅಂತ ಈ ರಾಜ್ಯದ, ಈ ದೇಶದ ಜನಗಳಿಗೆ ಅರ್ಥವಾಗ ರೀತಿಯಲ್ಲಿ ಇದನ್ನು ಜನಗಳಿಗೆ ಹೇಳ್ಬೇಕಾಗಿದೆ. ಈ ಪಥಸಂಚಲನ ಮಾಡುವ ಉದ್ದೇಶ ಏನು? ಈ ಪಥಸಂಚಲನ ಮಾಡಬೇಕಾದ್ರೆ ಏನಾದ್ರು ಸ್ವಚ್ಛ ಸ್ವಚ್ಛತಾ ಕಾರ್ಯಕ್ರಮನಾದರೂ ಮಾಡಬೇಕು, ಇಲ್ಲ ಪರಿಸರವನ್ನಾದ್ರೂ ಉಳಿಸೋಂಥ ಕೆಲಸ ಆಗಬೇಕು. ಗಿಡ ನೆಡೋದಾಗಿರಲಿ, ಏನಾರ ಬೀಳಂಥ ಮರಗಳನ್ನು ತೆರವುಗೊಳಿಸೋದಾಗಿರಲಿ, ಆಮೇಲೆ ಯಾವುದನ್ನ ಹಳ್ಳಿಗಾಡುಗಳಲ್ಲಿ ಕಷ್ಟ ಬಂದವರಿಗೆ ನೆರವು ನೀಡೋಂಥದ್ದಾಗಿರಲಿ, ಇಂಥದನ್ನು ಮಾಡೋದ್ರಿಂದ ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಅಂತ ಸಂಸ್ಥೆ ಅನ್ನೋದಕ್ಕೆ ಇದಕ್ಕೆ ಒಂದು ಬೆಲೆ ಸಿಗುತ್ತೆ, ಜನ ಇಷ್ಟಪಡ್ತಾರೆ. ಇವರು ಊರುಗಳು ಮಧ್ಯದಲ್ಲಿ ಪಥಸಂಚಲನ ಮಾಡೋದ್ರಿಂದ ಯಾವ ಉಪಯೋಗ, ಯಾರಿಗೆ ಉಪಯೋಗ ಅನ್ನೋದು ಮುಖ್ಯ ಇಲ್ಲಿ. ಇದಕ್ಕೆ ಅನೇಕ ರಾಜಕೀಯ ಮುಖಂಡರುಗಳ ಬೆಂಬಲನೂ ಇದೆ, ಕೆಲವರ ವಿರೋಧನೂ ಇದೆ. ಯಾಕಂದರೆ ಕೈಯಲ್ಲಿ ದೊಣ್ಣೆ ಹಿಡ್ಕೊಳ್ಳೋ ಉದ್ದೇಶ ಏನು, ಆ ದೊಣ್ಣೆಯ ಸಂಕೇತ ಏನು, ಏನು ಈ ದೇಶದ ದರಿದ್ರನ ಓಡಿಸ್ತೀವಿ ಅಂತಾನೋ, ಇಲ್ಲ ನಾವು ಎದುರಾಳಿಗಳಿಗೆ ದೊಣ್ಣೆಯಲ್ಲಿ ಹೊಡೆದು ನಾಶ ಮಾಡ್ತೀವಿ ಅಂತನೋ ಸಂಕೇತ ಹೇಳ್ಬೇಕು. ದೊಣ್ಣೆ ಕೈ ಹಿಡ್ಕೊಳ್ಳೋ ಸಂತೆ ಸಂಕೇತ ಏನು ಅಂತ ನೋಡಿ. ಇವತ್ತು ವೈರಿ ರಾಷ್ಟ್ರಗಳು ಭಾರತದ ಮೇಲೆ ಕಣ್ಣಿಟ್ಟಿದ್ದಾವೆ. ಬಾರ್ಡ್ರ್ನಲ್ಲಿ ಒಳಗೆ ನುಸುಳತಕ್ಕಂಥ ಸಂಚು ನಡೆಸ್ತಾ ಇದ್ದಾವೆ. ಈ ಆರ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಅಂದರೆ ರಾಷ್ಟ್ರವನ್ನು ನಾವು ಕಾಯ್ತೀವಿ ಅಂತ ಅನ್ನೋದ್ರ ಆಗ್ಬೋದು, ರಾಷ್ಟ್ರಕ್ಕೋಸ್ಕರ ನಾವು ಸೇವೆ ಮಾಡ್ತೀವಿ ಅಂತ ಆರಂಭಿಸಿದರು. ಇವರು ಯಾಕೆ ಸರ್ಕಾರದಿಂದ ಅನುಮತಿ ತಗೊಂಡು ನಾವು ಸಹ ಈ ರಾಷ್ಟ್ರವನ್ನು ಕಾಪಾಡೋದ್ರಲ್ಲಿ ಮುಂದೆ ಬರ್ತೀವಿ ಅಂತೇಳಿ ಗನ್ಗಳು ತಗೊಂಡು ದೇಶದ ಗಡಿ ಭಾಗದಲ್ಲಿ ಯಾಕೆ ಇವರು ಪಥಸಂಚಲನ ಮಾಡಬಾರ್ದು? ಊರ ಮಧ್ಯದಲ್ಲಿ ಯಾವ ವೈರಿಗಳು ಬರ್ತಾರೆ ಆಕ್ರಮಣ ಮಾಡಿಕೊಳ್ಳಿಕ್ಕೆ? ಇಲ್ಲವಲ್ಲ. ಇವರು ಯಾಕೆ ಸೂಕ್ಷ್ಮವಾಗಿರೋ ಗಡಿಗಳಲ್ಲಿ ಹಗಲು ರಾತ್ರಿ ಎನ್ನದೆ ಪಥಸಂಚಲನ ಮಾಡಬಾರದು, ದೇಶವನ್ನು ರಕ್ಷಣೆ ಮಾಡಬಾರ್ದು? ಇವರಿಗೆ ದೊಡ್ಡ ಮಟ್ಟದ ಹೆಸರು ಬರುತ್ತಲ್ಲ. ಆಮೇಲೆ ಎಲ್ಲೆಲ್ಲಿ ಅನ್ಯಾಯ ನಡೀತಿದೆ ಅಲ್ಲಿ ಯಾಕೆ ಇವರು ಪಥಸಂಚಲನ ಮಾಡಿ ಹೋರಾಟ ಮಾಡಬಾರದು? ಪ್ರತಿಯೊಂದು ಪಕ್ಷದ ಮುಖಂಡರುಗಳು ಬೇಕಾದಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಅನ್ಯಾಯ ಮಾಡ್ತಾಯಿದ್ದಾರೆ. ಅವರನ್ನು ಯಾಕೆ ಈ ಆರ್ ಎಸ್ ಎಸ್ ಬಯಲಿಗೆ ತಂದು ನಿಲ್ಲಿಸಬಾರದು? ಅದು ಯಾವ ಪಕ್ಷದ ಗಣ್ಯ ವ್ಯಕ್ತಿನೇ ಆಗಿರಲಿ. ಇವತ್ತು ಬಡವರ ಆಸ್ತಿಯನ್ನು ಲೂಟಿ ಹೊಡೆದಿರ್ತಕ್ಕಂಥವ್ರಿದ್ದಾರೆ, ಆಮೇಲೆ ಗೋಂಡಾಗಿರಿ ಮಾಡ್ತಕ್ಕಂಥವ್ರಿದ್ದಾರೆ, ಇನ್ನೂ ಅನೇಕ ಚಟುವಟಿಕೆಗಳು ನಡೀತಾ ಇದ್ದಾವೆ. ಆಮೇಲೆ ಬೆಂಗಳೂರಿನಲ್ಲಿ ಕೆರೆಗಳೇ ಕಾಣ್ದಂಗೆ ಆಗೋಗ್ಬಿಡ್ತವೆ ಕೆಲವು ಕೆರೆಗಳು. ಆ ಕೆರೆಗಳನ್ನು ಯಾರು ನುಂಗಿದ್ದಾರೆ? ಇದು ರಾಷ್ಟ್ರೀಯ ಸೇವಾ ಸಂಘದ ಉದ್ದೇಶವಾಗಿರಬೇಕು, ರಾಷ್ಟ್ರವನ್ನು ರಕ್ಷಣೆ ಮಾಡುವಂಥದ್ದು. ಇದನ್ನು ಯಾಕೆ ಮಾಡಬಾರ್ದು? ಊರ ಮಧ್ಯದಲ್ಲಿ ಪಥಸಂಚಲನ ಮಾಡೋದಕ್ಕೆ ದೊಡ್ಡ ಹೋರಾಟನೇ ನಡೀತಾ ಇದೆ. ಇವ್ರ ಮೇಲೆ ಅವ್ರು ದೂರೋದು, ಅವರನ್ನು ಇವ್ರು ದೂರೋದು.
ಜನ ಮೆಚ್ಚಂತ ಕೆಲಸ ಮಾಡ್ಬೇಕು. ಯಾರೇ ಆಗಿದ್ದರೂ ಕೂಡ ಜನದಿಂದ ಒಳ್ಳೆ ಅಭಿಪ್ರಾಯವನ್ನು ಪಡಿತಕ್ಕಂಥ ಕೆಲಸ ಮಾಡಬೇಕು. ಇದು ಊರ ಮಧ್ಯದಲ್ಲಿ ಹೆಗಲ ಮೇಲೆ ಒಂದು ದೊಣ್ಣೆ ಇಟ್ಕೊಂಬಿಟ್ಟು ಪಥಸಂಚಲನ ಮಾಡಿದರೆ ಇವರಿಗೆ ಏನು ಲಾಭ? ಆರ್ ಎಸ್ ಎಸ್ ಅವರಿಗೆ ಅನ್ಯಾಯ ಹೋಗುತ್ತಾ, ಭ್ರಷ್ಟಾಚಾರ ಹೋಗುತ್ತಾ? ದೊಡ್ಡ ದೊಡ್ಡ ಉದ್ಯಮಿಗಳು ಏನೇನು ಬಡ ಜನತೆಗೆ ಅನ್ಯಾಯ ನಡೀ ಮಾಡ್ತಾ ಇದ್ದಾರೆ ಅಂಥದ್ರ ಬಗ್ಗೆ ಹೋರಾಡಲಿ. ಇವರು ಹೆಗಲ ಮೇಲೆ ದೊಣ್ಣೆ ಇಟ್ಟೋದಕ್ಕೊಂದು ಸಾರ್ಥಕವಾಗುತ್ತೆ. ಅದನ್ನು ಬಿಟ್ಬಿಟ್ಟು ನಾವು ಊರ ಮಧ್ಯದಲ್ಲಿ ಮೈದಾನಗಳಲ್ಲಿ ನಾವು ಪಥಸಂಚಲನ ಮಾಡ್ತೀವಿ ಅಂದರೆ ಅರ್ಥ ಏನಿದೆ? ಇವರು ಈ ರಾಷ್ಟ್ರವನ್ನು ಸೇವೆ ಸಲ್ಲಿಸ್ತಾರೆ ರಾಷ್ಟ್ರಕ್ಕೆ ಅಂದರೆ ಗಡಿಭಾಗದಲ್ಲಿ ಪಥಸಂಚಲನ ಮಾಡ್ತಾ ಬರಲಿ, ಇವರು ಘೋಷಣೆಗೆ ಹೋಗಲಿ, ನಾವು ಈ ರಾಷ್ಟ್ರಕ್ಕಾಗಿ ನಾವು ಏನು ತ್ಯಾಗ ಮಾಡೋಕ್ಕೂ ಸಿದ್ಧ ಅಂತ ಮಾಡಲಿ. ಶತ್ರು ದೇಶಗಳಿಗೆ ಇವರ ಘೋಷಣೆ ಮುಟ್ಲಿ ಹೋಗಿ. ಅದನ್ನು ಬಿಟ್ಬಿಟ್ಟು ಊರ ಮಧ್ಯದಲ್ಲಿ ಇವರು ಪಥಸಂಚಲನ ಮಾಡಿದರೆ ಯಾರಿಗೆ ಲಾಭ, ಏನಕ್ಕೆ ಲಾಭ? ಅದರಿಂದ ಇವತ್ತು ಏನು ಇವರಿಗೆ ಬೆಂಬಲ ಕೊಡ್ತಾ ಇದೆ ಆರ್ ಎಸ್ ಎಸ್ಗೆ, ಆ ಬೆಂಬಲಿಗರು ಇವರಿಗೆ ತಾಕೀತು ಮಾಡಲಿ. ಭ್ರಷ್ಟತೆಯನ್ನು ತೊಲಗಿಸಿ, ಅನ್ಯಾಯನ ತೊಲಗಿಸಿ, ದೌರ್ಜನ್ಯ ತೊಲಗಿಸಿ, ಅತ್ಯಾಚಾರಗಳನ್ನು ತೊಲಗಿಸಿ ನಿಮ್ಮ ಪಥ ಪಥಸಂಚಲನದಿಂದ. ಆಮೇಲೆ ರಾಷ್ಟ್ರದ ಗಡಿಭಾಗಗಳಲ್ಲಿ ಎಚ್ಚರಿಕೆ ಗಂಟೆಯನ್ನು ಬಾರಿಸಿ ಇದನ್ನು ತಾಕೀತು ಮಾಡ್ಬೋದಲ್ಲ ಇವರು. ಇವತ್ತೇನು ಅವರಿಗೆ ಬೆಂಬಲ ನೀಡ್ತಿದ್ದಾರೆ ಊರ ಮಧ್ಯದಲ್ಲಿ ಪಥಸಂಚಲನ ಮಾಡಿ ಅಂತೇಳಿ, ಊರ ಹೊರಗೆ ಹೋಗಿ ಪಥಸಂಚಲನ ಮಾಡಿ ಅಂತ ಯಾಕೆ ಹೇಳ್ಬಾರ್ದು ಇವರಿಗೆ? ಈ ಥರ ಮಾಡೋದ್ರಿಂದ ದೇಶಕ್ಕೆ ಒಂದು ಸ್ವಲ್ಪ ಬಿಗಿ ಭದ್ರತೆ ಅದು ಸಿಗುತ್ತೆ. ಆರ್ ಎಸ್ ಎಸ್ ಪರವಾಗಿಲ್ಲ, ದೇಶಕ್ಕಾಗಿ ಹೋರಾಟ ಮಾಡಲಿಕ್ಕೆ ಯಾವಾಗಲೂ ಸಿದ್ಧವಾಗಿದ್ದಾರೆ ಅಂತ ಬೇರೆ ದೇಶಗಳಿಗೂ ಕೂಡ ಸ್ವಲ್ಪನಾದರೂ ಚುರುಕು ಮುಟ್ಟಬಹುದು ಅನಿಸುತ್ತೆ. ಇದನ್ನು ದೇಶದ ಜನತೆ ಆಗಿರ್ಬೋದು, ರಾಜ್ಯದ ಜನತೆ ಆಗಿರ್ಬೋದು, ತಾವೂ ಸಹ ಈ ಆರ್ ಎಸ್ ಎಸ್ಗೆ ತಮ್ಮ ಸಲಹೆಗಳನ್ನು ನೀಡಿ ಅವರಿಗೆ ಎಲ್ಲ ಅನ್ಯಾಯಗಳು ವಿರುದ್ಧ ಅನ್ಯಾಯಗಳ ವಿರುದ್ಧ, ಭ್ರಷ್ಟಾಚಾರ ವಿರುದ್ಧ, ಹಾಗೆ ದೇಶ ರಕ್ಷಣೆಯ ಬಗ್ಗೆ ಮನವರಿಕೆ ಮಾಡಿಕೊಡೋದು ಬಹು ಮುಖ್ಯವಾಗಿದೆ. ಇದನ್ನು ರಾಜ್ಯದ ಜನತೆ ಮಾಡ್ತಾರೆ ಅನ್ನೋದನ್ನು ಕಾದು ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರ.